Munirathna versus D C M D K Shivakumar ನಡುವೆ ಚಂಗಲು ವಾರ್ ಜೋರಾಗಿದೆ. ಚಂಗ್ಲು ವಾರ್ ಜೋರಾಗಿದೆ ಮುನಿರತ್ನ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ. ಯಾವನೋ ಚಂಗ್ಲು ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರೆ ಸತ್ಯ ಹೇಳಬಾರ್ದ ಅಂತ ಮುನಿರತ್ನ ಅವರು. So D C M D K Shivakumar ವಿರುದ್ಧ ಮುನಿರತ್ನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಚಂಗ್ಲು ಅನ್ನೋ ಪದ ಬಳಸಿದ್ರಲ್ಲ, ಚಂಗ್ಲು ಎಂಬ ಡಿ ಕೆ ಹೇಳಿಕೆ ವಿರುದ್ಧ ಮುನಿರತ್ನ ಕೆಂಡ ಕಾರಿದ್ದಾರೆ. ನಾನು ರಾಜ್ಯಪಾಲರಿಗೆ ಕೊಟ್ಟಿರೋ ದೂರು ಸುಳ್ಳು ಅಂತ ಹೇಳಿದ್ದಾರೆ. ನಾವು ಪ್ರಾಮಾಣಿಕರು, ತಪ್ಪು ಮಾಡಿಲ್ಲ ಅಂತ ಮಾತ್ರ ಹೇಳ್ಬೇಕು, ಅದನ್ನು ಬಿಟ್ಟು ಚಂಗ್ಲು ಅಂತಾರೆ ಅಂತ ಮುನಿರತ್ನ ಡಿ ಕೆ ಶಿವಕುಮಾರ್ ಅವರ ಪದ ಬಳಕೆಗೆ ಕಿಡಿಕಾರಿದ್ದಾರೆ. ನಾನ್ ಕೊಟ್ಟ ದೂರಿಗೆ ನಾನು ಇವತ್ತಿಗೂ ಬದ್ಧ ಅಂತ ಹೇಳೋದ್ರ ಮುಖಾಂತರ ವಿಚಾರಗಳು ಹಳದೇ ಇರ್ಬೋದು, ಬಟ್ ಪದ ಬಳಕೆ ಹೊಸ ಹೊಸದು ಕೇಳಿ ಬರ್ತಾ ಇದೆ ಡಿ ಕೆ ವರ್ಸಸ್ ಮುನಿರತ್ನ ಅವರ ನಡುವೆ. ಚಂಗಲು ಪದ ವಾರ್, ಚಂಗಲು ವಾರ್ ಶುರುವಾಗಿದೆ D C M D K Shivakumar ಮತ್ತು ಮುನಿರತ್ನ ಅವರ ನಡುವೆ. ಇದೀಗ ರಾಜ್ಯಪಾಲರಿಗೆ ಕೊಟ್ಟಿರೋ ದೂರು ಸುಳ್ಳು ಅಂತ ಹೇಳ್ತಾರೆ. ನಾವು ಪ್ರಾಮಾಣಿಕರು, ತಪ್ಪು ಮಾಡಿಲ್ಲ ಅಂತ ಮಾತ್ರ ತಾನೇ ಹೇಳ್ಬೇಕು, ಅದನ್ನ ಬಿಟ್ಟು ಚಂಗ್ಲು ಅಂತಾರೆ. ಚಂಗ್ಲು ಮಾತಿನ ಅರ್ಥ ಗೊತ್ತಾ, ಚಂಗ್ಲು ಪದದ ಅರ್ಥ ಗೊತ್ತಾ ಅಂತ ವಿವರಣೆಯನ್ನ ಕೂಡ ಕೊಟ್ಟಿದ್ದಾರೆ ಮುನಿರತ್ನ ಅವರು.
ಸರ್ಕಾರ ಇದೆ, ಅದನ್ನು ನೋಡ್ತದೆ. ನಿನ್ನ ಚರಿತ್ರೆ ನಾನಿನ್ನ ಬಿಚ್ಚಿಲ್ಲ, ನಿಮ್ಮ ಅಣ್ಣ ತಮ್ಮಂದಿರ ಆಸ್ತಿ ಪಟ್ಟಿನ ನಾನು ಬಿಚ್ಚಿಲ್ಲ, ನಿನ್ಗೆಲ್ಲೆಲ್ಲಿಂದ ಬಂತು ನಾನಿನ್ನ ಬಿಚ್ಚಿಲ್ಲ. ಬಿಜೆಪಿಯ ಸ್ನೇಹಿತಗಳದು ಅವನು ಯಾವನೊಬ್ಬ ಚೆಂಗ್ಲು ಹೋಗ್ ಗವರ್ನರ್ ಅರ್ಜಿ ಕೊಟ್ಟವನೆ. ವಿಧಾನಸೌಧನ ಏನ್ ಮಾಡ್ಬೇಕು, ಏನೇನ್ ರೇಪ್ ಕೇಸ್ ಬಂತು ಎಲ್ಲ ಪ್ರೂವ್ ಆಗಿದೆ, ಏನೇನ್ ಮಾತು ಬಂತು ಎಲ್ಲ ಪ್ರೂವ್ ಆಗಿದೆ. ಈಗ ನಾನು ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ. ಆದ್ರೆ ಇವತ್ತು ಈ ಭ್ರಷ್ಟ ಬಿಜೆಪಿ ವಿರುದ್ಧ, ಈ ಭ್ರಷ್ಟ ಜನತಾದಳದ ವಿರುದ್ಧ ಹೋರಾಟವನ್ನು ಮಾಡಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರ್ತದೆ. ಅದನ್ನು ತಾವೆಲ್ಲ ಗಮನದಲ್ಲಿಟ್ಕೊಳ್ಬೇಕು.
ಅವ್ರ ಪದ ಬಳಕೆ, ಅವನು ಯಾವನೋ ಒಬ್ಬ ಚೆಂಗುಲು ಗವರ್ನರ್ನ ಮೀಟ್ ಮಾಡಿದ್ದಾನೆ. ಗವರ್ನರ್ನ ಮೀಟ್ ಮಾಡಿ ದೂರು ಕೊಟ್ಟಿದ್ದಾನೆ. ಪ್ರಜಾಪ್ರಭುತ್ವ ದೇಶದಲ್ಲಿ ನಮ್ಮ ಭಾರತದ ಸಂವಿಧಾನದಲ್ಲಿ ಯಾರೇ ತಪ್ಪು ಮಾಡಿದ್ರೂ ಸಹಿ ಅದನ್ನು ಖಂಡಿಸುವಂಥದ್ದು, ದೂರು ಕೊಡುವಂಥದ್ದು ಪ್ರತಿಯೊಬ್ಬ ಭಾರತೀಯನಿಗೂ ಇರ್ತಕ್ಕಂಥ ಹಕ್ಕು. ನಾನು ಕೊಟ್ಟಿರ್ತಕ್ಕಂಥ ದೂರು ವರ್ಲ್ಡ್ ಬ್ಯಾಂಕ್ ಹೆಸರಿನಲ್ಲಿ ಸಾಲ ತಂದು ಎರಡು ಸಾವಿರ ಕೋಟಿನ ಇವರ ಲಾಭಕ್ಕೋಸ್ಕರ ಒಂದು ರಾಜಕಾಲುವೆ ಹೆಸರಿನಲ್ಲಿ ಸುಮಾರು ಮುನ್ನೂರರಿಂದ ನಾನ್ನೂರು ಕೋಟಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಭಾಳ ಸ್ಪಷ್ಟವಾಗಿ ನಾನು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದೀನಿ. ನಾನು ಕೊಟ್ಟಿರ್ತಕ್ಕಂಥ ದೂರು ಸುಳ್ಳು, ನಾವು ಪ್ರಾಮಾಣಿಕರು, ನಾವು ತಪ್ಪು ಮಾಡಿಲ್ಲ, ಒಬ್ಬ ಶಾಸಕ ಕೊಟ್ಟಿರ್ತಕ್ಕಂಥ ದೂರು ಸತ್ಯಕ್ಕೆ ದೂರವಾಗಿರೋದು ಅಂತ ಮಾತ್ರ ಹೇಳಿದೆ. ಅದನ್ನು ಬಿಟ್ಟು ಚೆಂಗ್ಲು ಅಂತ ನಾನು ದೂರು ಕೊಟ್ಟಿರೋದು ಇವತ್ತಿಗೂ ನಾನು ಅದಕ್ಕೆ ಬದ್ಧನಾಗಿದ್ದೀನಿ.
ಓಕೆ, ಇದೀಗ ಡಿ ಕೆ ಶಿವಕುಮಾರ್ ಮತ್ತು ಮುನಿರತ್ನ ಅವರ ನಡುವೆ ಚಂಗ್ಲು ವಾರ್ ಜೋರಾಗಿದೆ. ಅದು ವಿಚಾರಗಳು ಹಳೇದೇ ಇರ್ಬೋದು, ಬಟ್ ಅದಕ್ಕೆ ಬಳಿತಾ ಇರುವಂತಹ ಲೇಪನ ಅಥವಾ ಪದ ಬಳಕೆ ಈ ಒಂದು ಹಂತಕ್ಕೆ ಬಂದು ನಿಂತಿದೆ. ಮತ್ತು ಇವರಿಬ್ಬರ ನಡುವಿನ ವಾರ್ ಇವತ್ತು ನಿನ್ನೆದಲ್ಲ, ಇವತ್ತು ನಿನ್ನೆದಲ್ಲ. ಕಾಂಗ್ರೆಸ್ ಬಿಟ್ಟು ಯಾವಾಗ ಬಿಜೆಪಿಗೆ ಬಂದರು ಆಗಿನಿಂದಲೂ ಇಬ್ಬರ ನಡುವೆ ಈ ವಾರ್ ನಡೀತಲೇ ಇದೆ. ಬಟ್ ಪದ ಬಳಕೆಗಳು ದಿನ ಕಳೆದಂತೆ ಅಪ್ಡೇಟ್ ಆಗ್ತಾ ಇದೆ. ಅದಕ್ಕೆ ಈ ಚಂಗಲು ಪದ ಬಳಕೆಗೆ ಮುನಿರತ್ನ ಅವರು ಬೇಸರವನ್ನ ವ್ಯಕ್ತಪಡಿಸೋದರ ಜೊತೆಗೆ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಚಂಗ್ಲು ಅಂದ್ರೆ ಅರ್ಥ ಏನ್ ಗೊತ್ತಾ ಅಂತ ವಿವರಣೆ ಕೂಡ ಕೊಟ್ಟಿದ್ದಾರೆ. ರಾಜ್ಯಪಾಲರಿಗೆ ದೂರು ಕೊಟ್ಟಿರೋದು ನಿಜ, ಅದು ಸರಿನಾ ಇಲ್ವಾ, ಆ ರೀತಿಯಾಗಿ ಅದನ್ನ ಸಮರ್ಥನೆ ಕೊಡಬೇಕು. ಚಂಗ್ಲು ಅಂತೆಲ್ಲ ಪದ ಬಳಕೆ ಮಾಡ್ತಾರಲ್ಲ ಇವರು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಇದು ಯಾಕೋ ಇಲ್ಲಿಗೆ ಮುಗಿಯುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ. ಇದು ಡಿ ಕೆ ಶಿವಕುಮಾರ್ ಮತ್ತು ಮುನಿರತ್ನ ಅವರ ನಡುವೆ. ಅದರಲ್ಲೂ ಯಾವಾಗ ಅಲ್ಲಿ ಎಂ ಪಿ ಎಲೆಕ್ಷನ್ ಎಲ್ಲ ಆಗಿ ಸುರೇಶ್ ಅವರು ಸೋತ್ರು, ಆಗ ಇನ್ನೂ ಕೂಡ ಹೆಚ್ಚಾಗಿದೆ ಈ war. D K versus Munirathna ಅವರ ನಡುವೆ ವಾರ್ ದಿನ ಕಳೆದಂತೆ ಹೊಸ ಹೊಸ ಲೇಪನಗಳನ್ನ ಬಳ್ಕೊಂಡು ಬರ್ತಾ ಇದೆ. ಪದಗಳ ಬಳಕೆ ಹೆಚ್ಚೆಚ್ಚು ಆಗ್ತದೆ. ಈಗ ಹೊಸ ಪದ ಏನಪ್ಪಾ ಅಂದ್ರೆ ಚಂಗ್ಲು. ಅವನು ಯಾರೋ ಚಂಗ್ಲಿದ್ದಾನಲ್ಲ ಅಂತ ಮಾತಾಡಿದ್ದಾರೆ, ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರಲ್ಲ ಆ ಚಂಗ್ಲು ಅಂತ ಮಾತಾಡಿದ್ದಾರೆ. ಅದಕ್ಕೆ ಅದು ಡೆಫಿನೆಟ್ಲಿ ಮುಜುಗರದ ಮಾತು. ಮತ್ತೆ ಮುನಿರತ್ನ ಅವರು ಆ ಪದದ ಅರ್ಥ ಏನ್ ಗೊತ್ತಾ ಅವ್ರಿಗೆ ಅಂತ ಪದದ ಅರ್ಥವನ್ನ ವಿವರಿಸುವ ಕೆಲಸ ಕೂಡ ಮಾಡಿದ್ದಾರೆ. ಮೋದಿ ಮುಂದೆ ಬೊಕ್ಕೆ ಹಿಡ್ಕೊಂಡು ನಿಲ್ತಾರೆ, ಆ ಅಂದ್ರೆ ಸಮಯಕ್ಕೆ ತಕ್ಕಂಗೆ ಬದಲಾಗ್ತಾರೆ, ಎಲ್ಲಿ ವಿಭೂತಿ ಹಚ್ಕೊಳ್ಬೇಕು, ಎಲ್ಲಿ ಒಂದು ಪೂಜೆ ಮಾಡಬೇಕು, ಇನ್ನೆಲ್ಲಿ ಹೋಗಿ ಸೆಕ್ಯುಲರಿಸಮ್ ತೋರಿಸ್ಬೇಕು, ಇದನ್ನೆಲ್ಲ ಡಿ ಕೆ ಶಿವಕುಮಾರ್ ನೋಡಿ ಕಲಿಬೇಕು ಅನ್ನೋ ಅರ್ಥದಲ್ಲಿ ಮುನಿರತ್ನ ಅವರು ಕೂಡ ಮಾತಾಡಿದ್ದಾರೆ. ಸೊ ಇದೀಗ ಪ್ರಾಮಾಣಿಕರು ತಪ್ಪು ಮಾಡಿಲ್ಲ ಅಂತ ಹೇಳ್ಬೇಕು, ಅಲ್ಲಿಗೆ ಮುಗಿಸ್ಬೇಕು, ಅದನ್ನ ಬಿಟ್ಟು ಇಂಥ ಪದ ಬಳಕೆ ಎಷ್ಟು ಮಟ್ಟಿಗೆ ಸರಿ ಅಂತ ಮುನಿರತ್ನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.